ಹುಟ್ಟಿ ಸಾಯುವುದು ಯಾಕ? ಸತ್ತಿಯದಕ್ಕ ಮತ್ತೆ ಒಲ್ಲಿ ಹುಟ್ಟಾಕ? ನೀ ಚೌರಾಯಿಸಿ ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳ. ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ.
ಹುಟ್ಟೋದು ಯಾಕ, ಹುಟ್ಟಿ ಸಾಯೋದು ಯಾಕ? ಸತಿಯಾದಕ ಮತ್ತೆ ಹೊಳ್ಳಿ ಹುಟ್ಟಾಕ. ನೇ ಚೌರಾಯಿಸೆ, ನೇ ಚೌರಾಯಿಸೆ ಜನ್ಮ ತಿರುಗಿ ಬಂದು ಸುಳ ಸುಳಕ. ನೇ ಚೌರಾಯಿಸೆ ಜನ್ಮ ತಿರುಗಿ ಬಂದು ಸುಳ ಸುಳಕ.
ಹುಟ್ಟುವುದು ಎದಕ್ಕ, ಹುಟ್ಟಿ ಸಾಯುವುದು ಯಾಕ? ಸತ್ತಿಯದಕ್ಕ ನೀ ಮತ್ತೆ ಹುಟ್ಟಾಕ. ನೀ ಚೌರಾಯಿಸಿ ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ್ಳ ಸುಳಕ. ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ್ಳ ಸುಳಕ.
ಹುಟ್ಟೋದು ಯಾಕ, ಹುಟ್ಟಿ ಸಾಯೋದು ಯಾಕ? ಸತಿಯಾದಕ ಮತ್ತೆ ಹೊಳ್ಳಿ ಹುಟ್ಟಾಕ. ನೇ ಚೌರಾಯಿಸೆ, ನೇ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ. ನೇ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ.
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜನ್ಮಕ, ಅನ್ನದಗಲಿಗಾಗಿ ತಿರುಗಿದ ಗಿಡದಿಂದ ಗಿಡಕ. ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜನ್ಮಕ, ಅನ್ನದಗಲಿಗಾಗಿ ತಿರುಗಿದ ಗಿಡದಿಂದ ಗಿಡಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ.
ತಿರ ತಿರುಗಿ ಸೋತ ಎರಡು ಪಕ್ಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ. ನೀ
ಸಾಯುತ್ತಾನ
ನೀ
ಸಾಯುತ್ತಾನ ತಿರುಗಿದರ ಎದುರ ಸುಖ. ನೀ ಸಾಯುತ್ತಾನ ತಿರುಗಿದರ ಎದುರ ಸುಖ. ಹುಟ್ಟುವುದು ಯಾಕ, ಹುಟ್ಟಿ ಸಾಯುವುದು ಯಾಕ, ಸತಿಯಾದಕ ಮತ್ತೆ ಒಳ್ಳೆ ಹುಟ್ಟಾಕ. ನೀ ಚೌರಸಿ ನೀ ಚೌರಸಿ ಜಲಮ ತಿರುಗಿ ಬಂದ ಸುಳಸುಳಕ. ನೀ ಚೌರಸಿ ಜಲಮ ತಿರುಗಿ ಬಂದ ಸುಳಸುಳಕ.
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜಲಮಕ್ಕ. ಅನ್ನದಗಳಿಗಾಗಿ ತಿರುಗಿ ಗಿಡದಿಂದ ಗಿಡಕ. ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ.
ತಿರ ತಿರುಗಿ ಸೋತ ಎರಡು ಪಕ್ಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ. ನೀ
ಸಾಯುತ್ತಾನ ಸಾಯುತ್ತಾನ ತಿರುಗಿದರ ಎದುರ ಸುಖ.
ನೀ
ನೀ ಸಾಯುತ್ತಾನ ತಿರುಗಿದರ ಎದುರ ಸುಖ. ಹುಟ್ಟುವುದು ಯಾಕ, ಹುಟ್ಟಿ ಸಾಯುವುದು ಯಾಕ, ಸತಿಯಾದಕ ಮತ್ತೆ ಒಳ್ಳೆ ಹುಟ್ಟಾಕ. ನೀ ಚೌರಸಿ ನೀ ಚೌರಸಿ ಜಲಮ ತಿರುಗಿ ಬಂದ ಸುಸುಕ. ನೀ ಚೌರಸಿ ಜಲಮ ತಿರುಗಿ ಬಂದ ಸುಸುಕ.
ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜಲಮಕ್ಕ. ಅನ್ನದಗಳಿಗಾಗಿ ತಿರುಗಿದ ಗಿಡದಿಂದ ಗಿಡಕ. ಏ ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜಲಮಕ್ಕ. ಏಸಿಗೆ ಹೊಲಸ
ಬಿಸಿಲು
ಅಲ್ಲೇ ಅನ್ನದ ನಿಂತಿದ್ವಿ ಹಣ
ಗೋಟಕ.
ಮೇವ್ ತಿಂದು ಸಗಣಿ ಹಾಕಿದ ಮೇವಿನ ನಡಬರ್ಕ.
ಮೇವು ತಿಂದು ಸಗಣಿ ಹಾಕಿದ ಮೇವೆ ನಡಬರ್ಕ.
ಏ ಮೇವ್ ತಿಂದು ಸಗಣಿ ಹಾಕಿದ ಮೇವಿನ ನಡಬರ್ಕ. ನೀ ಸಗಣಿಯಾಗ ನೀ ಸಗಣಿಯಾಗ
ನೀ ಸುತ್ತ ಆದರ ಎದುರ ಸುಖ.
ನೀ ಸಗಣಿಯಾಗ ಸುತ್ತ ಎದುರ ಸುಖ.
ಹುಟ್ಟುದು ಯಾಕ, ಹುಟ್ಟಿ ಸಾಯುದು ಯಾಕ, ಸತಿಯಾದಕ ಮತ್ತೆ ಹುಟ್ಟಾಕ. ಏ ಚೌರಸಿ ಏ ಚೌರಸಿ ಜನ್ಮ ತಿರುಗಿ ಬಂದೆ ಸುಸುಕ. ಏ ಜನ್ಮ ತಿರುಗಿ ಬಂದೆ ಸುಸುಕ.
ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜನ್ಮಕ್ಕ ಏಸಿಗೆ ಹೊಲಸ ಅನ್ನ ಒತ್ತು
ಹಲೋ.
ಬಾಳ ಕೊಳಕ.
ಏ ತಮ್ಮ, ಸ್ವಲ್ಪ ತರ ಕುದುರಿನಿಂದ ಇವತ್ತಿಲ್ಲಿ ಏನಾಗಬೇಕಾಗೈತಪ್ಪ ಅಂದ್ರ, ಈಗ ಊಟಿನ್ಯಾಗ ಸ್ವಲ್ಪ ಉಪ್ಪಿನಕಾಯಿ ಇತ್ತಂದ್ರ ಎಷ್ಟು ರುಚಿ ಹತ್ತೈತಿ ಊಟ.
ಹಾ ಹಾ
ಈಗ ಅನ್ನ ತಿರುಗಾಡತನಲ್ಲ ಅವ, ಅವನ ಹೆಸರೇನು ಗೊತ್ತಿಲ್ಲ.
ತೆಗತ್ತೇನ್ರಿಪ್ಪ.
ಅವ್ರು ಒಂದು ರೂಪಾಯಿ ಎಲ್ಲಾರ್ದು ಬೇಡ್ಕೋ ತಿರುಗಾಡೋ ಮನುಷ್ಯ ಅವ.
ಹೌದು. ಹೌದ್. ಹೌದೌದು.
ಈಗ ಇಪ್ಪತ್ತು ರೂಪಾಯಿ ಆಯಾರ ಹಾಕಿದಂದ್ರ ನನ್ನ ಮನಸ್ಸಿಗೆ ಭಾಳ ಆನಂದ ಆಗ್ತದ.
ಹೌದೌದೌದೌದೌದೌದೌದೌದು.
ಅದಕ್ಕ ಈಗ ಊಟಿನಾಗ ಉಪ್ಪಿನಕಾಯಿ ಎಂತಾವಪ್ಪ ಅಂದ್ರ, ಈಚೆ ಕಡೆ ಅಕ್ಕ ಮಾಯವ, ಈಚೆ ಕಡೆ ತಮ್ಮ ಬೀರಣ್ಣ.
ಎದಕ್ಕ? ಎಂತದ್ರಿಪ್ಪ? ಹಾ ಹಾ ಬೀರಣ್ಣ ದೇವ್ರ.
ಈಗ ತಮ್ಮ ಬೀರಣ್ಣ ಅಕ್ಕ ಮಾಯವನ ಮಗಳ ಮ್ಯಾಲ
ಹೌದು. ಏನು ಮಾಡ್ಯಾನ?
ಜಾನಪದ ಹಾಡ್ಬೇಕಾಗೈತಿ ಇವತ್ತು. ಜಾನಪದ ಜಾನಪದ ಎಂತಾವಪ್ಪ ಅಂದ್ರ, ಅಕ್ಕನ ಮಗಳನ್ನ ತಗೊಂಡ್ ಹೋಗ್ಬೇಕಾಗಿದೆ ಇವತ್ತು.
ಹೌದಾ? ಎಂತವ್ರಿಪ್ಪ? ಹೌದು ಹೌದಾ?
ತಾಮ್ರತ್ತಿನ ಗೆದ್ದು ತಗೊಂಡ್ ಹೋಗ್ಬೇಕಾಗಿದೆ ಇವತ್ತು. ಯಾರ?
ಬೀರಣ್ಣ ದೇವ್ರ.
ಬೀರಣ್ಣ ದೇವ್ರು ತಗೊಂಡ್ ಹೋಗ್ಬೇಕಾಗ್ಯದ.
ಹೌದು.
ಜಾನಪದ ಹಾಡುಗ ಅಕ್ಕನ ಮಗಳ ಮ್ಯಾಗ ಜಾನಪದ ಹಾಡ್ಬೇಕು.
ನಡೂರಾಗ ಕಡದರ ಕಡಿಲಿ ಅರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಅಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾರ ಅಂಜಕ್ಕೆ ನನಗೆಲ್ಲ.
ಕೈ ಮಾಡಿ ಕರಿತನ ಕಡೆಕಾಗಿ ಬಾರ್, ನನ್ನ ಎಂದಿಂದ ಅಳತಿ ನೋಡೋಣ ಮುಂದಿಂದ, ಜಗಿ ನಿಂತನ ನಾ ಇಂದ. ಏನಾಗತೈತಿ ಅಕಳೆ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲೇ ಗೆಳತಿ ನಿನ್ನ ಸಂಬಂಧ. ನಿಲಜಿಗೆ ನನ್ನ ನಾಡ ಕೊಟ್ಟರ ನಿನ್ನ ಕೊಲ್ಲಾಪುರ ಸೈಡ, ಮಹಾರಾಷ್ಟ್ರ ಸೀಮ ಕಾಡ, ತೌರ ಜಗತ್ತ ದೌಡ, ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರಸೆ ಬಾ ಆಧಾರ ಕಾರ್ಡ, ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರಸಿ ಬಾ ಆಧಾರ ಕಾರ್ಡ.
ತೋರಸೆ ಅದರ ಕಾಡ.
ಪೋಜ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಜ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಓ
ಹಾಡಿದ್ದಿ ಅಂಗಳದಾಗ ಉಂಡಿದ್ದಿ ಗಂಗಾಲದಾಗ, ಹಾಡಿದ್ದಿ ಅಂಗಾಲದಾಗ, ಉಂಡಿದ್ದೆ ಗಂಗಾಲದಾಗ, ಹಾಲುಂಡ ತವರೂರ ಹೆಸರ ಹೆಂಗ ಮರಿಲಿ ಹೇಳ ನಾನ. ಹಾಲುಂಡ ತವರೂರ ಹೆಸರ ಹೆಂಗ ಮರಿಲಿ ಹೇಳ ನಾನ.
ಏ ತಮ್ಮ ತಮ್ಮ ಕುದುರೆ ತರಬಿಲೆ ಏನ್ ಹಾಡಿಂದ ಆಟ್ಯಾಡ ಹಾಯ ಅಂದಾಳೋ.
ಹಾಯ್ ಅಂದಾಲೋ ಈಕೆ ಬಾಬಾ ಅಂದಾಲೋ, ಹಾಯ್ ಅಂದಾಲೋ ಈಕೆ ಬಾಯ್ ಬಾಯ್ ಅಂದಾಲೋ. ನಮ್ಮ ಮಾವನ ಮಗಳ ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಹುಟ್ಟುದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟ ಕಾಣೆ ಚೌರಾಸೆ ನೇ ಚೌರಾಸೆ ಜನ್ಮ ತೆರಿಗೆ ಬಂದೆ ಸುಸುಕಾನೆ ಚೌರಾಸೆ ಜನ್ಮ ತೆರಿಗೆ ಬಂದೆ ಸುಸುಕ.
ಕ್ರಿಮಿ ಕೀಟಕನಾಗಿ ಹುಟ್ಟಿದ ಸೂಕ್ಷ್ಮ ಜನ್ಮಕ್ಕ ಏಸಿಗೆ ಒಳಸ ಅನ್ನ ಒತ್ತು ಬಾಳ ಕೊಳಕ.
ಕೊಳಕ.
ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ,
ಯಾವುದೇ ಕಣ್ಣಿಗೆ ಬೀಳ ಇದು ನೆದರಕ.
ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ. ನೀ ಶಗನ್ಯಾಗ ನೀ ಶಗನ್ಯಾಗ ಸುತ್ತಾದರ ನೀ ಶಗನ್ಯಾಗ ಸುತ್ತಾದರ
ಸುತ್ತಾದರೆ ಎದರ ಸುಖ, ನ್ಯಾಗ ಸುತ್ತಾದರೆ ಎದರ ಸುಖ. ಹುಟ್ಟೋದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟ ಕಾಣೆ ಚೌರಾಸೆ ನೇ ಚೌರಾಸೆ ಜನ್ಮ ತೆರಿಗೆ ಬಂದ ಸುಸುಕಾನೆ ಚೌರಾಸೆ ಜನ್ಮ ತೆರಿಗೆ ಬಂದ ಸುಸುಕ.
ಕ್ರಿಮಿ ಕೀಟಕನಾಗಿ ಹುಟ್ಟಿದ ಸೂಕ್ಷ್ಮ ಜನ್ಮಕ್ಕ ಏಸಿಗೆ ಒಳಸ ಅನ್ನವತ್ತು ಬಾಳ ಕೊಳಕ.
ಬಾಳ ಕೊಳಕ.
ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ,
ಯಾವುದೇ ಕಣ್ಣಿಗೆ ಬೀಳ ಇದು ನೆದರಾಕ.
ಏ ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ. ನೀ ಶಗನ್ಯಾಗ ನೀ ಶಗನ್ಯಾಗ
ಸಗಣ್ಯಾಗ ಸುತ್ತಾದರೆ ಎದರ ಸುಖ, ನೀ ಸಗಣ್ಯಾಗ ಸುತ್ತಾದರೆ ಎದರ ಸುಖ. ಹುಟ್ಟೋದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟ ಕಾಣೆ ಚೌರಸೆ ಏ ಚೌರಸೆ ಜನ್ಮ ತೆರಿಗೆ ಬಂದ ಸುಸುಕಾನೆ ಚೌರಸೆ ಜನ್ಮ ತೆರಿಗೆ ಬಂದ ಸುಸುಕ.
ನಿಲಜಿಗೂರ್ ಇರುವುದು ತಮ್ಮ ರಾಯಬಾಗ ತಾಲೂಕ, ವಿಠ್ಠಲ ರಾಯಗ ಭಕ್ತಿದಿಂದ ನೀ ಹಚ್ಚೋ ಪಾದಕ.
ತಾಲೂಕ ಪಾಲಕ
ನಿಲಜಿಗೂರ ಇರುವುದು ತಮ್ಮ
ರಾಯಬ ತಾಲೂಕ
ವಿಠ್ಠಲ ರಾಯಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ಸಿದ್ಧಾರೂಢ ಬರದ ಪದಗಳ ಕೇಳ ನಾಜುಕ,
ಸಿದ್ಧಾರ ಭಗವದನ್ ಕೇಳ ನಾಜುಕ,
ಸಿದ್ಧಾರೂಢ ಪದಗಳ ಬರದ ಕೇಳ ನಾಜುಕ.
ಹಿಂಗ ಸಬದಾಗ ಹಿಂಗ ಸಬದಾಗ ಮಹೇಶ್
ಹಿಂಗ ಸಬದಾಗ ಹಿಂಗ ಸಬದಾಗ ಮಹೇಶ್ ಗಾಯನ ಮಾಡ್ತಾನ ಕಡಕ, ಹಿಂಗ ಸಬದಾಗ ಮಹೇಶ್ ಗಾಯನ ಮಾಡ್ತಾನ ಕಡಕ.
ಮಹೇಶ್ ಹುಟ್ಟಲೋಕ ಹುಟ್ಟಿ ಸಾಯಬೇಕ ಸತ್ಯದ ಮತ್ತೆ ಹೊಳೆಯುತ್ತ ಕಾಣೆ ಚೌರಸೆ ಹೇ ಚೌರಸೆ ಜಲ್ಪತರಿಗೆ ಬಂದ ಸುಸು ಕಾಣೆ ಚೌರಸೆ ಜಲ್ಪತರಿಗೆ ಬಂದ ಸುಸುಕ.
ನಿಲಜಿಗೂರ ಇರೋ ತಮ್ಮ ರಾಯಬಾಗ ತಾಲೂಕ, ಬಸವಣ್ಣಗ ಭಕ್ತಿದಿಂದ ನೀ ಹತ್ತೋ ಪಾದಕ. ನಿಲಜಿಗೂರ ಇರುವುದು ತಮ್ಮ ರಾಯಬಾಗ ತಾಲೂಕ, ಬಸವಣ್ಣಗ ಭಕ್ತಿದಿಂದ ನೀ ಹತ್ತೋ ಪಾದಕ. ಸಿದ್ಧಾರೂಢ ಪದಗಳು ಬರ್ದಾನ ಕೇಳ ರಾಜುಕ.
ಸಿದ್ಧಾರೂಢ ಪದ ಬರ ಕೇಳ ನಾಜುಕ.
ಸಿದ್ಧಾರೂಢ ಪದಗಳು ಬರ್ದಾನ ಕೇಳ ರಾಜುಕ.
ಹಿಂಗ ಸಬದಾಗ ಹಿಂಗ ಸಬದಾಗ
ಹಿಂಗ ಸಬದಾಗ ಹಿಂಗ ಸಬದಾಗ ಲಾಲನ್ ಗಾಯನ ಮಾಡ್ತಾನ ಕಡಕ.
ಹಿಂಗ ಸಬದಾಗ
ಹಿಂಗ ಸಬದಾಗ ಲಾಲನ್ ಗಾಯನ ಮಾಡ್ತಾನ ಕಡಕ.
ಹೊಟ್ಟಲೋಕ ಹುಟ್ಟಿ ಸಾಯಬೇಕ ಸತ್ಯದ ಮತ್ತೆ ಹೊಳೆಯುತ್ತ ಕಾಣೆ ಚೌರಸೆ ಹೇ ಚೌರಸೆ ಜಲ್ಪತರಿಗೆ ಬಂದ ಸುಸು ಕಾಣೆ ಚೌರಸೆ ಜಲ್ಪತರಿಗೆ ಬಂದ ಸುಸುಕ.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಹೊಟ್ಟಲೋಕ ಹುಟ್ಟಿ ಸಾಯಬೇಕ ಸತ್ಯದ ಮತ್ತೆ ಹೊಳೆಯುತ್ತ ಕಾಣೆ ಚೌರಸೆ ಹೇ ಚೌರಸೆ ಜನ್ಮತರಿಗೆ ಬಂದ ಸುಸು ಕಾಣೆ ಚೌರಾಸೆ ಜನ್ಮತರಿಗೆ ಬಂದ ಸುಸುಕ.